ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
ಸಾಂಗ್ ಏನಕ್ಕೆ ಪ್ಲೇ ಮಾಡಲ್ಲ? ಆಮೇಲೆ ಜೊತೆನಲ್ಲಿ ನಿಮ್ಮ ಎಂಪ್ಲಾಯ್ಸ್ ಅಲ್ಲಿ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಬೇರೆ ಲ್ಯಾಂಗ್ವೇಜ್ ಅವರು ಇದ್ದಾರೆ, ಕನ್ನಡದವ್ರು ಯಾಕಿಲ್ಲ? ಅಂದ್ರೆ ನಿಮ್ಮ ಶಾಪರ್ಸ್ ಸ್ಟಾಪಿಗೆ Karnataka ದವರು Kannada ದವ್ರು ಬಿಟ್ಟು ಬೇರೆಯವರೇ ಬರೋದ ಜಾಸ್ತಿ?
ಒಂದ್ ಸೆಕೆಂಡ್, ನೀವು Kannada ಅರ್ಥ ಆಗ್ತಿದ್ಯಾ?
ಸೂಪರ್, ಮಾತಾಡಕ್ ಬರಲ್ಲ. ಸೊ ನೀವು ಇಲ್ಲಿಗೆ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ನೀವು ಇಲ್ಲಿಗೆ ಏನಾಗಬೇಕು?
ಇಲ್ಲ, ಫಸ್ಟ್ ಆಫ್ ಆಲ್ ಒಂದು
ಇಲ್ಲಿಗೆ ಏನಾಗಬೇಕು? ಈ ಶಾಪ್ಗೆ ಏನಾಗ್ಬೇಕು ನೀವು?
ಏನಾಯ್ತು?
ಕೇಳ್ತೀವಿ ಒಂದ್ ನಿಮಿಷ. ಈ ಶಾಪ್ಗೆ ನೀವೇನಾಗಬೇಕು?
ಅವರು wrong wrong visual merchandise.
okay, ನೀವೇನಾಗಬೇಕು ಈ ಶಾಪ್ಗೆ? Okay, shop manager ಯಾರಿದ್ದಾರೆ? ಈ ಶಾಪ್ದು ಮ್ಯಾನೇಜರ್ ಯಾರು?
ಅವರು
Can call him? ಕರೀರಿ ಒಂದ್ ನಿಮಿಷ ಅವ್ರನ್ನ.
ಆಲ್ಮೋಸ್ಟ್ ಒನ್ ಅವರ್ ಇಂದ ಆಗಿದೆ, Kannada ಸಾಂಗ್ಗಳು ಪ್ಲೇ ಆಗ್ತಾ ಇಲ್ಲ ಯಾಕೆ?
ಪ್ಲೇ ಆಗ್ತಿಲ್ಲ ಒಂದು ಹೇಳ್ತೀವಿ.
ಆಮೇಲೆ ಯಾರನ್ನೇ ಭೇಟಿ ಮಾಡಿದ್ರು
ಆಮೇಲೆ more than ninety percent Karnataka Kannada ದವ್ರು ಬಿಟ್ಟು ಬೇರೆ ಲ್ಯಾಂಗ್ವೇಜ್ ಅವರೇ ಇಲ್ಲಿದ್ದಾರೆ. ಅಂದ್ರೆ ನಿಮ್ಮ ಶಾಪರ್ಸ್ ಸ್ಟಾಪ್ಗೆ Karnataka ದವ್ರು ಬಿಟ್ಟು ಬೇರೆಯವರೇ ಬರೋದಾ? Karnataka ದವ್ರು ಯಾರು ಬರಲ್ವಾ?
ಬರ್ತಾರೆ.
ಮತ್ತೇನು Kannada ಸಾಂಗ್ ಏನಕ್ಕೆ ಪ್ಲೇ ಮಾಡಲ್ಲ
Kannada ದಲ್ಲಿ ಹೇಳಿ.
ಈಗ ನಾವು ಕಮ್ಯುನಿಕೇಟ್ ಮಾಡ್ತಾ ಇದೀವಲ್ಲ ಸರ್, ಎಲ್ಲ ಹಿಂದಿಲೇ ರೆಸ್ಪಾನ್ಸ್ ಮಾಡ್ತಾ ಇದಾರಲ್ಲ, ಏನಕ್ಕೆ ರೀಸನ್ ಏನು? ಯಾಕೆ Kannada ದವ್ರು ಕೆಲಸ ಕೊಟ್ಟಿಲ್ವಾ ನೀವು?
ಹ್ಮ್, ನಾವು Kannada ದವ್ರು ಬಂದಿದ್ದೀವಿ.
ಅಥವಾ ಕೊಟ್ಟಿರ್ತಕ್ಕಂಥ ಕನ್ ನಿಮಿಷ Kannada ದವ್ರನ್ನ ಕೆಲಸದಿಂದ ತೆಗೆದು ಬಿಟ್ಟಿದ್ದೀರಾ?
ನನಗೆ ಯಾವ್ದು ಲ್ಯಾಂಗ್ವೇಜ್ ಕಂಫರ್ಟಬಲ್ ಅದು ಮಾತಾಡ್ಬೇಕು.
ಆ ಥರ ಏನೂ ಇಲ್ಲ.
ಅಂದ್ರೆ? ನಿಮ್ಮ ಹೆಸರು?
I am Nirmal.
ನಿಮ್ಗೆ Kannada ಬರುತ್ತಾ?
Kannada I understand.
Kannada ಬರಲ್ಲ.
ಯಾಕೆ?
I am not from Karnataka.
ಅವ್ರು ಬಂದು ಒನ್ ಇಯರ್ ಆಗಿಲ್ಲ ಇಲ್ಲಿ.
ಒನ್ ಇಯರ್ ಆದ್ರೆ
ಒನ್ ಇಯರ್ ಆಗಿಲ್ಲ ಅಲ್ಲ ಮೇಡಮ್, ಒಂದ್ ದಿನ ಆದ್ರೂ ಪರವಾಗಿಲ್ಲ, Kannada ಕಲಿಬೇಕು, ಹೌದ್ ತಾನೆ?
ನೀವು ಅವ್ರ ಪರ ಹೋಗ್ತೀರಾ, ನಮ್ಮ ಪರ ಬರ್ತೀರಾ? ನೀವು ಅವ್ರ ಪರ ಹೋಗ್ತೀರಾ, ನಮ್ಮ ಪರ
ಅದಕ್ಕೆ
ಹೌದು ಅಲ್ವಾ?
ಬರ್ತೀರಾ?
ಅದಕ್ಕೆ ಅರ್ಥ ಆಗ್ತಾ ಇದೆ ಅವ್ರಿಗೆ.
ಅರ್ಥ ಆಗ್ತಿದೆ, ಓಕೆ.
ಈಗ ಎಕ್ಸಾಂಪಲ್, ಈಗ ಒನ್ ಅವರ್ ಆಗಿದೆ ಅಲ್ಲ,
Kannada ದಲ್ಲಿ ಮಾತಾಡ್ಲಿಕ್ಕೆ ಹೆಂಗ್ ಅಂದ್ರೆ ನಿಮ್ಮ ನಿಮ್ಮ
ಇಲ್ಲ ಸರ್, ಒನ್
ಒಂದು Kannada ಸಾಂಗ್ ಪ್ಲೇ ಆಗಿಲ್ಲ.
ಲೆಕ್ಕದಲ್ಲಿ ನಿಮ್ಮ ಲೆಕ್ಕದಲ್ಲಿ
ನಾನ್ ಬಂದು ಟೂ ಅಂಡ್ ಹಾಫ್ ಇಯರ್ಸ್ ಆಗಿದೆ,
ನಾನು Kannadiga ನಾವು
ಸರಿ ಆಯ್ತು,
ಸೊ ನನಗೆ ಬಂದಿದೆ ಈಗ.
ಕೇಳ್ತಾ ಇದ್ದೀವಿ ಯಾಕೆ ಪ್ಲೇ ಆಗ್ತಾ ಇಲ್ಲ?
ನಿಮಗೆ ಬಂದಿದೆ, ಓಕೆ.
ಓಕೆ, ಅವ್ರು ಬಂದು ಒನ್ ಇಯರ್ ಆಗಿಲ್ಲ.
ಅಂದ್ರೆ ನಿಮ್ ಸ್ಟೋರ್ ನಿಮ್ ಸ್ಟೋರ್ ಅಲ್ಲಿ ನಿಮ್ ಸ್ಟೋರ್ ಅಲ್ಲಿ ಯಾರೇ ಕಸ್ಟಮರ್ಸ್ ಬಂದ್ರು ನೀವೇನ ರೆಸ್ಪಾನ್ಸ್ ಮಾಡೋದು ಅಥವಾ ಕೆಲಸ ಸ್ಟಾಫ್ಸ್
ಸ್ಟಾಫ್ಸ್ ಮಾಡ್ತಾರೆ,
ಈಗ
ಮಾಡ್ತಾ ಇರ್ತಾನೆ?
ಸ್ಟಾಫ್ಸ್
ಕಸ್ಟಮರ್ ಫೀಡ್ಬ್ಯಾಕ್ ಅಂತ ಇದೆಯಲ್ಲ ಮೇಡಮ್, ಇಲ್ಲಿ
ಇವಾಗ ಯಾರು ಮಾಡಿಲ್ಲ ನಾನು ಎಷ್ಟು ಇವಾಗ
ಏನ್ ಸರ್?
ಎಷ್ಟು ವರ್ಷ ಆಯ್ತು?
ಕಸ್ಟಮರ್ ಫೀಡ್ಬ್ಯಾಕ್ ಇದೆಯಲ್ವಾ ಇಲ್ಲಿ?
ಹಾ, ಇದೆ.
ಕಸ್ಟಮರ್ ಫೀಡ್ಬ್ಯಾಕ್ ಕೇಳ್ಬೇಕಲ್ವಾ ನಾವು?
ಐದು ಐದು ಸರಿ ಆಗಿದೆ.
ಹೌದು ಹೌದೌದು.
ಕೇಳ್ಬೇಕಾ ರೈಟ್ ಸರ್? We have rights.
ಹೀಗೆ
ಸರ್, ನಾನು ಹತ್ತು ಜನ ಹತ್ರ ಮಾತಾಡ್ತೆ, ಹತ್ತು ಜನದಲ್ಲಿ ಒಂಬತ್ತು ಜನಕ್ಕೆ ಕ- ಹಿಂದಿ
ಹ್ಮ್.
ಹಿಂದಿನ Kannada ಬರಲ್ಲ
ಮಾತಾಡಿ ಸರ್.
ಇಲ್ಲ ಸರ್, ಪಾಪ
ಅಂದ್ರು ನಮ್ಗೆ.
ಇಲ್ಲಿ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಇಂಥವ್ರು they have you have
ಪಾಪ ಅನ್ಬೇಡಿ ಮೇಡಮ್.
ನಿಮಿಷ ಶೋ ಮಾಡಿ.
ಹಾ, ಇಲ್ಲ ಇಲ್ಲ,
ಒನ್
ಈಗ ನೀವು ಎಲ್ಲಿದ್ದೀರಾ?
they know they know Kannada.
two
ನೀವು ಎಲ್ಲಿದ್ದೀರಾ?
ಇಲ್ಲ ಇಲ್ಲ ಸರ್, ಎಲ್ಲರಿಗೆ
Andhra
ಕರೆಸ್ತೀನಿ,
ಮ್ಯಾಕ್ಸಿಮಮ್ ಬರುತ್ತೆ
Andhra.
ಈಗ
ನಾಲ್ಕು
ಸರ್ ಎಲ್ಲರಿಗೆ.
ಎಲ್ಲಿದ್ದೀರಾ?
ನಾನ್ ಕರೆಸ್ತೀನಿ. ನಾನು ನಿಮ್ ನಿಮ್ ಶಾಪ್
ಐದು ಆರು ಏಳು.
ಅದಕ್ಕೆ Kannada ಮಾತಾಡ್ತಾರೆ.
ನಿಮ್ ಶಾಪ್ ಅಲ್ಲಿ ಇರೋರ್ನೇ ನಾನು ಕರೆಸ್ತೀನಿ.
ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು Kannada ಬರ್ತಲ್ಲ.
ನಾನು
ನಾ ಒಂದ್ ಮಾತು ಹೇಳ್ತೀನಿ ಕನ್ನಡಿಗರೇ, ಎಲ್ಲೇ ಹೋದ್ರು ಪ್ರತಿಭಟನೆ ಮಾಡೋದನ್ನ ಕಲೀರಿ, ಅವಾಗ ಮಾತ್ರ. ಈಗ ನೋಡಿ, ಒನ್ ಅವರ್ ಆಗಿದೆ, ಒಂದು ಸ್ಪೀಕರ್ ಮೇಲ್ಗಡೆ ಬರ್ತಾರೆ
ನಾವು ಬಂದಿದೀವಿ, ನಾವು ಕೇಳ್ತಾನೆ ಇದ್ದೇವೆ, ಇಂಗ್ಲಿಷ್ ಸಾಂಗ್ ಬರ್ತಾ ಇದೆ, ಹಿಂದಿ ಸಾಂಗ್ ಬರ್ತಾ ಇದೆ, Kannada ಏನಕ್ಕೆ ಬರ್ತಾ ಇಲ್ಲ?
ಹಿಂದಿ ಬರಲ್ಲ ಸರ್, ಬರಲ್ಲ.
ಬಂದಿದೆ ಮೇಡಮ್, ಕೇಳಿಸ್ಕೊಂಡಿದ್ದೀನಿ ನಾನು.
ಬೇಡ, ಆ ಕೇಳಿಸ್ಕೊಳ್ಳಿ ಮೇಡಮ್, ನಮ್ಗೆ
ನಾನು ಅದನ್ನು ನೋಡಿದೆ, ಆಯ್ತು ಎಲ್ಲಾ ಲ್ಯಾಂಗ್ವೇಜ್ ಪ್ಲೇ ಮಾಡ್ತೀರಾ ಅಂತ ಸುಮ್ಮನೆ, ಬಟ್ ಒನ್ ಅವರ್ ಆದ್ರೂ Kannada ಬಂದಿಲ್ಲ, ಬೇರೆ ಎಲ್ಲಾ ಲ್ಯಾಂಗ್ವೇಜ್ ಬಂತು, Kannada ಯಾಕೆ ಹಾಕಲ್ಲ ನೀವು?
ನಮ್ಗೆ ರೈಟ್ಸ್ ಇದೆ ಅಲ್ಲ ಮೇಡಮ್.
ಫೀಡ್ಬ್ಯಾಕ್ ನಮ್ಗಿದೆ, ಕಸ್ಟಮರ್
ನಾವು ಫೀಡ್ಬ್ಯಾಕ್ ಕೊಡ್ಬೋದು ತಾನೆ?
Karnataka ದಲ್ಲಿ ಒಂದೇ ಸರ್, ನಿಮ್ ಕಷ್ಟ ಇವ್ರು ಇವ್ರು ಕಸ್ಟಮರ್ ವೈಸ್ ಹೋಗ್ತಾರೆ, ನಾನು ಕನ್ನಡಿಗನಾಗಿ ಹೇಳ್ತಿದ್ದೀನಿ.
ಫೀಡ್ಬ್ಯಾಕ್.
Karnataka ದಲ್ಲಿ ಇದ್ಕೊಂಡು Kannada ಏನಕ್ಕೆ ನೀವು ಪ್ಲೇ ಮಾಡಲ್ಲ?
ಬೇರೆ ರೀಜನ್ಸ್.
ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಅಲ್ಲ, ನಮ್ ಕನ್ನಡಿಗರಿಗೆ ಹಾಗೆ Kannada ಕ್ಕೆ ಮರ್ಯಾದೆನೇ ಇಲ್ವಾ? ಇತ್ತೀಚೆಗೆ ಎಲ್ ನೋಡಿದ್ರು ಹಿಂದಿ ಭಾಷೆನೇ ಕಾಣಿಸುತ್ತೆ. ಹಾಗೆ ಎಲ್ಲೇ ಹೋಗ್ಲಿ ಹಿಂದಿ ಮಾತಾಡೋರೇ ಸಿಗ್ತಾರೆ. ಇನ್ನು ನಮ್ಮ ಮೆಟ್ರೋದಲ್ಲೂ ಇದೀಗ ಹಿಂದಿ ಹೇರಿಕೆ ಜಾಸ್ತಿ ಆಗ್ತಾ ಇದೆ. ನಮ್ಮ Kannada ಭಾಷೆ ಎಲ್ಲಾ ಕಡೆಲೂ ಮರೆಯಾಗ್ತಾ ಇದೆ. ಇದನ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, Bengaluru ಇನ ಒಂದು Shopping mall ನಲ್ಲಿ ಒಂದು ಘಟನೆ ನಡೆದಿದೆ. ಅದೇನು ಅಂತ ಹೇಳ್ತೀನಿ ಕೇಳಿ. Kannada ಕನ್ನಡಿಗರು ಅಂದ್ರೆ ಇವರಿಗೆ ಇಷ್ಟೊಂದು ಕೇವಲನಾ? Shoppers Stop ನಲ್ಲಿ ಏನಾಯ್ತು? Bengaluru ಇನಲ್ಲಿ ಇರುವ ಮಾಲ್ಗಳಲ್ಲಿ ಶಾಪಿಂಗ್ ಹೋಗೋರೆಲ್ಲ ಹಿಂದಿ ಭಾಷಿಕರೇನಾ? ಯಾವ ಮಾಲ್ಗಳಿಗೂ ಕನ್ನಡಿಗರು ಹೋಗೋದೇ ಇಲ್ವಾ? ಈಗೊಂದು ಅನುಮಾನ ಬಂದದ್ದು ಈ ಯುವಕರಿಗೆ. ಬನ್ನೇರುಘಟ್ಟ ರಸ್ತೆಯಲ್ಲಿರುವ ಶಾಪರ್ಸ್ ಸ್ಟಾಪ್ಗೆ ಹೋಗಿದ್ದ ಯುವಕರಿಗೆ ಕಹಿ ಅನುಭವವಾಗಿದೆ. Kannada ದಲ್ಲಿ ಮಾತಾಡಿದ್ರೆ ಅಲ್ಲಿನ ಸಿಬ್ಬಂದಿ ಹಿಂದಿಯಲ್ಲೇ ಉತ್ತರ ಕೊಡ್ತಾರಂತೆ. Kannada ಬರಲ್ವಾ ಅಂದ್ರೆ ನೀವೇ ಹಿಂದಿ ಕಲೀರಿ ಅಂತಾರಂತೆ. ಹೀಗಾಗಿ ಮಾಲ್ ಸಿಬ್ಬಂದಿಗೆ, ಆಡಳಿತ ಮಂಡಳಿಗೆ Kannada ಹುಡುಗರು ಹೇಗೆ ಬುದ್ಧಿ ಕಲಿಸಿದ್ದಾರೆ ಅನ್ನೋ ವಿಡಿಯೋನ ನೀವೇ ನೋಡಬಹುದು. ಈ ವಿಡಿಯೋ ನೋಡಿ ಆದ್ಮೇಲೆ ನಿಮ್ಗೇನಾದ್ರೂ ಇದ್ರ ಬಗ್ಗೆ ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ನಾವು ಕೂಡ ಎಲ್ಲಾದ್ರೂ ಹೋದ್ರೆ ಬೇರೆ ಯಾವುದೇ ಭಾಷೆ ಬಂದ್ರು ಬೇಕಂತ Kannada ದಲ್ಲೇ ಮಾತಾಡ್ಬೇಕು. ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತಾಗ್ಬೇಕು ನಮ್ಮ Kannada ಭಾಷೆ ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಅಂತ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ.